ಶಾಲೆಯ ವಾತಾವರಣದಲ್ಲೇ ಸರ್ವಿಸ್ ಮಾಡುವಂತಾಯಿತು, ಬಹಳ ಚೆನ್ನಾಗಿದೆ.
ಮಂತ್ರಿ ಹೋದರೆ ನಾನು ಮಾಜಿ ಮಂತ್ರಿ ಆಗ್ತೀನಿ, MLAದ್ದು ಸ್ಥಾನ ಹೋದರೆ ಅವ ಮಾಜಿ MLA ಆಗ್ತಾನೆ, ಅಥವಾ ಬೇರೆ ಬೇರೆ ಜನರು ಮಾಜಿ ಅಂತ ಆಗ್ತಾರೆ. ಆದರೆ ಟೀಚರ್ ಮಾಜಿ ಟೀಚರ್ ಅಂತ ಆಗೋದಿಲ್ಲ. ಅವರು ನಿವೃತ್ತಿ ಆದರೂ ಕೂಡ ಜೀವನ ಪರ್ಯಂತ ಅವರು ಟೀಚರಾಗಿಯೇ ಮಾಸ್ಟ್ರಾಗಿಯೇ ಜನರ ಮನಸ್ಸಿನಲ್ಲಿ ಮತ್ತು ಹೃದಯದಲ್ಲಿ ಉಳಿತಾರೆ.
ಮಸಾಲೆ ಇಲ್ಲ, ಯಾವುದೇ ಅತಿಶಯೋಕ್ತಿ ಇಲ್ಲ. ನೈಸರ್ಗಿಕವಾಗಿ ಶಾಲೆಯಲ್ಲಿ ನಡೆಯುವಂತಹ ಆ ವಯಸ್ಸಿನಲ್ಲಿ ಅವರಲ್ಲಿ ಉಂಟಾಗುವಂತಹ ಭಾವೋದ್ವೇಗಗಳೆಲ್ಲವೂ ಸಲೀಸಾಗಿ ಮೂಡಿ ಬಂದಿದೆ.
ಚೆನ್ನಾಗಿದೆ. ನಾನು ಎಲ್ಲರಿಗೂ ನನ್ನ ಈ ಪಿಕ್ಚರ್ನ ಬಗ್ಗೆ ಹೇಳ್ತೇನೆ.
ಸೂಪರ್ ಆಗಿತ್ತು ಮೂವಿ. ನನಗೆ ನನ್ನದು 10th ಎಲ್ಲ ನೆನಪಾಯಿತು.
ಪ್ರತಿಭಾವಂತ ಕಲಾವಿದರಿದ್ದೀರಾ. ಅದರಲ್ಲೂ ನಮ್ಮ ವಿದ್ಯಾರ್ಥಿಗಳಿಂದ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಲ್ಲಿ ಇರುವಂಥ ಪ್ರತಿಭೆಯನ್ನು ಅಷ್ಟು ಚೆನ್ನಾಗಿ ಹೊರಹೊಮ್ಮುವಂತೆ ಮಾಡುವಂಥದ್ದು ನಿಮ್ಮ ಅದ್ಭುತ ಪ್ರತಿಭೆ.
ವಿದ್ಯಾರ್ಥಿ ಮತ್ತು ಶಿಕ್ಷಕರ ಬಾಂಧವ್ಯ ನೋಡಿ ಮನಸ್ಸು ತುಂಬಿ ಬರ್ತಾ ಇದೆ. ಎಲ್ಲ ಮಕ್ಕಳು ಚಂದ ಮಾಡಿದ್ದಾರೆ, ತುಂಬ ಖುಷಿ ಆಯಿತು.
ಒಂದು ಮೂವಿ ಅಂತ ಹೇಳುವಂಥದ್ದು 50ನೇ ದಿನವನ್ನ ಆಚರಿಸ್ತಾ ಇದೆ. ಇದು ನಿಜವಾಗಿ ನಮ್ಮ ಸಮಾಜಕ್ಕೆ ಒಂದು ಮಾಹಿತಿಯನ್ನ ಕೊಡಲೇಬೇಕಾಗಿರುವಂತಹ ಒಂದು ಪ್ರಸಂಗ ಈಗ ಎದುರಾಗಿದೆ. ಅದನ್ನು ಈ ಒಂದು ಟೀಮ್ ಮಾಡಿದೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಎವ್ರಿ ಸಿಚುವೇಶನ್ಸ್ ಅಂತ ಏನು ನಾವು ನೋಡ್ತೇವೆ, ಅದು ನಮ್ಮ ನಿಜವಾಗಿ ಗುರುಗಳೊಟ್ಟಿಗೆ ಇರುವ ಒಂದು ಸಂಬಂಧವನ್ನ, ನಮ್ಮ ಸ್ನೇಹಿತರೊಂದಿಗೆ ಕಳೆದ ಕ್ಷಣಗಳನ್ನು ತೋರಿಸಿದ್ದೀರಾ. ಇಡೀ ಒಂದು ಟೀಮ್ಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ. ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ನಾವಿವತ್ತು ಇರುವಂಥದ್ದು ಸ್ಕೂಲ್ ಲೀಡರ್ ಮೂವಿಯನ್ನು ನೋಡಲಿಕ್ಕೆ. ಸೊ ಮೇ 30ರಂದು ತೆರೆ ಕಂಡಿರುವಂತಹ ಸ್ಕೂಲ್ ಲೀಡರ್ ಮೂವಿಯಲ್ಲಿ ಬಹಳಷ್ಟು ವಿಶೇಷವಾಗಿ ಜನಮನವನ್ನು ಇದು ಸೆಳೀತಾ ಇದೆ. ಇದರಲ್ಲಿ ಭಾವನಾತ್ಮಕತೆಯೂ ಇದೆ ಅಂತೆ, ಭಾವುಕತೆಯೂ ಇದೆ ಅಂತೆ, ಹಾಗೆ ಕೆಲವಷ್ಟು ಖುಷಿಯ ಮಕ್ಕಳ ಒಂದು ವಿಚಾರಗಳು ಕೂಡ ಇದೆ ಅಂತೆ. ಹಾಗೆ ಮಕ್ಕಳನ್ನು ನಾವು ಯಾವ ರೀತಿಯಲ್ಲಿ ನೋಡಬೇಕು, ಮಕ್ಕಳ ಒಂದು ಭವಿಷ್ಯದ ದೃಷ್ಟಿಯಿಂದ, ಹಾಗೆ ಮಕ್ಕಳಲ್ಲಿ ಇಮೋಷನ್ಸನ್ನು ನಾವು ಯಾವ ರೀತಿಯಲ್ಲಿ ಬೆಳೆಸಬೇಕು ಅಂತ ಹೇಳೋದಕ್ಕೆ ಈ ಒಂದು ಮೂವಿ ಅಂತ ಹೇಳುವಂಥದ್ದು ಬಹಳಷ್ಟು ಸ್ಫೂರ್ತಿದಾಯಕವಾಗಿದೆ ಅಂತೆ. ಆದರೆ ಇವತ್ತು ಸ್ಕೂಲ್ ಲೀಡರ್ movie ಅಂತ ಹೇಳುವಂಥದ್ದು 50ನೇ ದಿನದ ಒಂದು ಸಂಭ್ರಮವನ್ನು ಆಚರಿಸ್ತಾ ಇದೆ. ಇಂತಹ ಒಂದು ಸುಸಂದರ್ಭದಲ್ಲಿ ನಾವಿದ್ದೇವೆ ಉಡುಪಿಯ ಭಾರತ್ ಸಿನಿಮಾಸಲ್ಲಿ. ಸೊ ಇವತ್ತಿನ ವಿಶೇಷ ಏನು ಅಂತ ಹೇಳಿದರೆ, ಇಲ್ಲಿ ನಿವೃತ್ತ ಪ್ರಾಧ್ಯಾಪಕರಿಗೆ ಇವರು ಉತ್ತಮ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಒಂದು ಮೂವಿಯನ್ನು ನೋಡಬೇಕು ಅಂತ ಹೇಳಿ ನಿವೃತ್ತ ಶಿಕ್ಷಕರು ನಮ್ಮೊಂದಿಗಿದ್ದಾರೆ. ಸೊ ನಿವೃತ್ತ ಶಿಕ್ಷಕರಿಗೋಸ್ಕರ ಈ ಒಂದು ಇಂದಿನ 50ನೇ ದಿನದ ಒಂದು ಸಂಭ್ರಮಾಚರಣೆಯನ್ನು ಅವರು ಮುಡಿಪಾಗಿಟ್ಟುಕೊಂಡು ಈ ಒಂದು ಮೂವಿಯನ್ನು ತೋರಿಸ್ತಾ ಇದ್ದಾರೆ. ಸೊ ಬನ್ನಿ ನೋಡುವ ಯಾರೆಲ್ಲ ಬಂದಿದ್ದಾರೆ ಆ್ಯಂಡ್ ಈ 50ನೇ ದಿನದ ಸಂಭ್ರಮವನ್ನು ಇವರು ಯಾವ ರೀತಿಯಲ್ಲಿ ಆಚರಿಸಿಕೊಂಡು ಸ್ಕೂಲ್ ಲೀಡರ್ ಮೂವಿಯ ಸ್ಫೂರ್ತಿದಾಯಕ ಕಥೆಯನ್ನು ಜನರಿಗೆ, ನಮ್ಮ ಸಮಾಜಕ್ಕೆ ತೋರಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ. ಬನ್ನಿ, ನಾನು ನಿಮಗೆ ತೋರಿಸ್ತೇನೆ ಯಾರೆಲ್ಲ ಬಂದಿದ್ದಾರೆ ಆ್ಯಂಡ್ 50ನೇ ದಿನದ ಸಂಭ್ರಮಾಚರಣೆಯನ್ನು ಇವರು ಯಾವ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ ನೋಡೋಣ. ಸ್ನೇಹಿತರೆ, ಮೇ 30, 2025ರಂದು ತೆರೆಕಂಡ ಸ್ಕೂಲ್ ಲೀಡರ್ movie ಹೇಳುವಂಥದ್ದು ನಮ್ಮ ಉಡುಪಿಯ ತಂಡ ಮಾಡಿರುವಂತಹ ಚಲನಚಿತ್ರವಾಗಿದೆ. ಈ ಒಂದು ಚಿತ್ರದ ಬಗ್ಗೆ ಬಹಳಷ್ಟು ಜನ ಒಳ್ಳೆಯ ರೀತಿಯಲ್ಲಿ ಕಮೆಂಟ್ಸನ್ನು ಕೊಟ್ಟರು ಕೂಡ ನೋಡುವ ಅಂತ ಹೇಳುವ ಆಸೆ ತವಕ ಯಾವಾಗಲೂ ಇತ್ತು. ಆದರೆ 50ನೇ ದಿನದ ಸಂಭ್ರಮಕ್ಕೆ ವಿಶೇಷವಾಗಿ ನನ್ನನ್ನು ಆಹ್ವಾನಿಸಿದ್ರು ಕೂಡ.
ಸೊ ಆ ಒಂದು ದಿನ ಅವರು ತಮ್ಮ ಸಂಭ್ರಮಾಚರಣೆಯನ್ನ ನಿವೃತ್ತ ಶಿಕ್ಷಕರಿಗೆ, ಪ್ರಾಧ್ಯಾಪಕರಿಗೆ ಮತ್ತು ಮಾಜಿ ಸೈನಿಕರಿಗೆ ಉಚಿತವಾಗಿ ಪ್ರವೇಶವನ್ನು ಕೊಡುವುದರ ಮೂಲಕ ಆಚರಿಸಿದ್ರು. ಈ ಸಂಭ್ರಮಾಚರಣೆಯ ವಿಶೇಷವೇ ಅದಾಗಿತ್ತು ಅಂತ ಹೇಳುವಾಗ ನನಗೂ ಕೂಡ ಖುಷಿಯಾಯಿತು. ಅದಕ್ಕೋಸ್ಕರ ನಾನು ಈ ಒಂದು ವಿಶೇಷ ಸಂದರ್ಭಕ್ಕೆ ತೆರಳಿ ಅಲ್ಲಿರುವ ಒಂದು ಕೆಲವಷ್ಟು ಮೂಮೆಂಟ್ಸ್ಗಳನ್ನು ಕ್ಯಾಪ್ಚರ್ ಮಾಡಿದೆ. ಮಾನ್ಯ ಮಾಜಿ ಸಚಿವರಾಗಿರುವಂತಹ ಪ್ರಮೋದ್ ಮಧ್ವರಾಜ್ ಸರ್ ಅವರು ಆಗಮಿಸಿದ್ರು. ಸೊ ಪ್ರೋಗ್ರಾಮನ್ನು ಬಹಳಷ್ಟು ನೀಟಾಗಿ ಅವರು ಅರೇಂಜ್ ಮಾಡಿದ್ರು. ಇಲ್ಲಿ ನನಗೆ ಮುಖ್ಯವಾಗಿ ಇಷ್ಟವಾಗಿದ್ದು ನಿವೃತ್ತ ಪ್ರಾಧ್ಯಾಪಕರನ್ನ, ಶಿಕ್ಷಕರನ್ನ ಈ ಒಂದು ಮೂವಿಯನ್ನ ನೋಡಲಿಕ್ಕೆ ಕರೆದಿರುವಂಥದ್ದು. ಬೆಳಗಿನ ಸಮಯದಲ್ಲಿ ಉಡುಪಿಯ ಭಾರತ್ ಸಿನಿಮಾಸಲ್ಲಿ ಈ ಒಂದು ಮೂವಿಯನ್ನ ಎಲ್ರಿಗೂ ತೋರಿಸುವಂತಹ ಒಂದು ಪ್ರಯತ್ನವನ್ನ ಅವರು ಮಾಡಿದ್ರು. ಬಂದ ಎಲ್ಲ ಶಿಕ್ಷಕರಲ್ಲಿ ಆ ಒಂದು ನಗು ಇತ್ತು ಆ್ಯಂಡ್ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ನೋಡುವ ಯಾವ ರೀತಿಯ ಎಕ್ಸ್ಪೆಕ್ಟೇಷನ್ ಇದೆ ಆ್ಯಂಡ್ ನಮ್ಮ ಟೀಚರ್ಸ್ ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ.
ಬಂದಿದೆ ಅಂತ ಹೇಳುವಾಗ ನೋಡೋಣ ಅಂತಿತ್ತು. ನಮ್ಮ ಕಟ್ಪಾಡಿ HUS ಅಲ್ಲೇ ತೆಗ್ದದಂತೆ. ಬಹಳ ಖುಷಿ ಆಯಿತು. ಯಾಕಂದರೆ ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳೇ. ಆ ಸಚೇಂದ್ರ ಪೈ ಇರ್ಬೋದು, ನಮ್ಮ ಶಾಲೆ ಕರೆಸ್ಪಾಂಡೆಂಟ್ಸ್, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಇದನ್ನು ಮಾಡ್ತಾ ಇದ್ದಾರೆ. ಮತ್ತು ಇದನ್ನೊಂದು ಸ್ಪೆಷಲ್ ಆಗಿ ಕರೆದಿದ್ದಾರೆ ಎಂದು ನಿಜವಾಗಿಯೂ ಅವನ I have to congratulate him. ಯಾಕಂದರೆ
ಹೌದು, ಇವತ್ತು ನಿವೃತ್ತ ಪ್ರಾಧ್ಯಾಪಕರಿಗೋಸ್ಕರ ಕರೆದಿದ್ದಾರೆ, ನಿವೃತ್ತ ಶಿಕ್ಷಕರಿಗೋಸ್ಕರ ಕರೆದಿದ್ದಾರೆ.
ಹೌದು, ಕರೆದಿದ್ದಾರೆ. ಮತ್ತು ನಮ್ಗೆ ಎಲ್ಲರಿಗೂ ಕೂಡ ಮೀಟ್ ಆದಾಗೆ ಆಗ್ತದೆ. Really very happy. ನನಗೆ ನೋಡಬೇಕು ನೋಡಬೇಕು ಅಂತ ಆಸೆ ಇತ್ತು.
ಈಗ ಮೂವಿಯನ್ನು ನೋಡ್ಲಿಕ್ಕೆ ಬಹಳಷ್ಟು ಉತ್ಸುಕರಾಗಿದ್ದೀರಾ ನೀವು?
ಹೌದು, ಖಂಡಿತ ತುಂಬ ಆಗಿದ್ದೇನೆ.
ಓಕೆ, ಸ್ಕೂಲ್ ಲೀಡರ್ ಮೂವಿಗೆ ನೀವು ಬಂದಿದ್ದೀರಾ, ಸೊ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಹೇಗಿದೆ?
ಓಕೆ, ಬಂದಿದ್ದೀರಿ, ಅದೊಂದು ಅವಕಾಶ ನಮಗೆ ಕೊಟ್ಟಿದ್ದೀರಿ, ಅದು ಭಾರಿ ಖುಷಿ ಆಯಿತು.
ಹಾಂ,
ಏನೋ ಒಂದು ಸಮಾಜದ ಬಗ್ಗೆ ಒಂದು ಕಳಕಳಿಯಿಂದ ಈ ಮೂವಿ ಮಾಡಿರ್ಬೋದು ಅಂತ ನಮಗೆ ಒಂದು ಆಲೋಚನೆ. ಮತ್ತು ಟೀಚರ್ಸಿಗೂ ಮಕ್ಕಳಿಗೂ ಬೇಕಾಗುವ ಒಂದು ಪೇರೆಂಟ್ಸಿಗೆ ಬೇಕಾಗುವ ಒಂದು ವಿಷಯ ಮೂರಲ್ಲಿ ಇದ್ರಲ್ಲಿ ಇರ್ಬೋದು ಅನ್ನೋ ಒಂದು ಭರವಸೆಯಲ್ಲಿ ನಾವು ಬಂದಿದ್ದೇವೆ ಮೇಡಮ್. ಅಷ್ಟು ಉಂಟು ನಮಗೂ ಇನ್ನೂ ಮುಂದಿನ ಜನರೇಷನ್ಗೆ ಒಳ್ಳೇದೇನಾದರೂ ಒಂದು ಸಂದೇಶ ಈ ಮೂವಿಯಲ್ಲಿ ಇರ್ಬೋದು ಅಂತ ನನ್ನ ಅನಿಸಿಕೆ ಸರ್.
ಓಕೆ.
Thank you.
ಹಾಗೆ ನೀವು ಇವತ್ತು ಟೀಚರ್ಸ್ ಎಲ್ಲ ಒಟ್ಟಾಗಿ ಬಂದಿದ್ದೀರಿ, ಸೊ ಟೀಚರ್ಸ್ ಅನ್ನ ಕೂಡ ಮೀಟ್ ಆದಾಗೆ ಆಗ್ತದೆ ಅಂಡ್ ಹೊಸ ಒಂದು ಕಾನ್ಸೆಪ್ಟ್ ಈ ಒಂದು ಮೂವಿ ಥಿಯೇಟರ್ ಅಲ್ಲಿ ಅಂತ ಹೇಳ್ಬೋದು.
ಹೌದು, ಒಟ್ಟಾಗಿ ಬಂದಿದ್ದೇವೆ. ಹೌದು, ಹೊಸ ಒಂದು, ಹೌದು ಹೌದು, ನಮಗೆ ಫಸ್ಟ್ ಟೈಮ್ ಈಗ ರಿಟೈರ್ಡ್ ಟೀಚರ್ಸಿಗೆ ಇಂಥದ್ದೊಂದು ಅವಕಾಶ ಫಸ್ಟ್ ಟೈಮ್ ನಮಗೆ ತುಂಬ ಖುಷಿ ಆಯಿತು.
ಹೌದು, ಸೊ ಎಲ್ಲ ನಿವೃತ್ತ ಟೀಚರ್ಸ್ ಎಲ್ಲ ಒಟ್ಟಾಗುವಾಗ ಯಾವಾಗಲೂ ನಾವು ಸ್ಕೂಲಲ್ಲಿ ನೋಡ್ತೇವೆ, ಆದ್ರೆ ಸ್ಕೂಲಿದು ಯಾವ್ದಾದ ಒಂದು ಹೌದು ನೋಡ್ತೇವೆ, ಆದ್ರೆ ಇವತ್ತು ಮೂವಿಗೆ ಟೀಚರ್ಸ್ಗಳು ಬಂದಿರುವಂಥದ್ದು ಆ್ಯಂಡ್ ತುಂಬಾ ಜನ ಟೀಚರ್ಸ್ ಅನ್ನು ಒಟ್ಟಿಗೆ ನೋಡ್ತಾ ಇರುವಂಥದ್ದೇ ಖುಷಿ ಆಗ.
ಒಟ್ಟಾದ ಹೌದೌದು, ಇಲ್ಲಿ ಹೌದೌದು ಬಂದಿದ್ದೇವೆ ಸರ್, ಬಂದದ್ದು.
ಮೂವಿಯ ಎಕ್ಸ್ಪೆಕ್ಟೇಷನ್ ಬಗ್ಗೆ ನೀವೇನು ಹೇಳ್ತೀರಾ?
ಮೂವಿ ಎಕ್ಸ್ಪೆಕ್ಟೇಷನ್ ಅಂದರೆ ಮಕ್ಕಳಿಗೆ ಒಂದು ಫಸ್ಟ್ ಟೈಮ್ ಸ್ಕೂಲ್ ಲೀಡರ್ ಅಂತ ಹೇಗೆ ಅವರು ನಿಭಾಯಿಸಬೇಕು ಸ್ಕೂಲನ್ನು ಲೀಡರಾಗಿ, ಮತ್ತು ಮಕ್ಕಳು ಹೇಗೆ ಇರಬೇಕು ಸ್ಕೂಲಲ್ಲಿ, ಆ ಶಿಸ್ತುಬದ್ಧ ಒಂದು ಅನುಭವ, ಮತ್ತು ಟೀಚರ್ಸ್ ಹೇಗೆ ನಿಭಾಯಿಸಬೇಕು.
ಕೇಳಿದ್ರಾ ಮೂವಿ ಬಗ್ಗೆ?
ಈಗಿನ ಜನರೇಷನ್ ಬಹಳ ಕಷ್ಟ ಈ ಜನ್ರೇಷನಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಅಂಥ ಒಂದು ಅನುಭವವನ್ನು ಈ ಫಿಲ್ಮ್ ತೋರಿಸ್ಕೊಡ್ತದಂತ ನನಗೆ ಅನಿಸ್ತದೆ ಅಷ್ಟೇ.
okay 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 fine ಸರಿ, thank you ma'am.
ನೋಡಿಲ್ಲ, ಇನ್ನು ನೋಡಬೇಕು. ಹಾಂ.
ನಮಸ್ತೆ ಮೇಡಮ್.
ನಮಸ್ತೆ.
ನಿಮ್ಮ ಈ ಪ್ರೋಗ್ರಾಮಿಗೆ ಏನಿರಬಹುದು ಎನ್ನುವ ಕುತೂಹಲದಲ್ಲಿ ಬಂದಿದ್ದೇನೆ. ಯಾಕೆಂದರೆ ಈ ಥರದ ನಾನು ರಿಟೈರ್ಡ್ ಆಗಿ 6 ವರ್ಷ ಆಯಿತು, ರಿಟೈರ್ಡ್ ಪ್ರಿನ್ಸಿಪಲ್ ನಾನು. ಆ 6 ವರ್ಷದಲ್ಲಿ ಯಾರೂ ನಿವೃತ್ತರನ್ನು ಕರೆದು ಈ ಥರ ಬನ್ನಿ ಅಂತ ಹೇಳಿದ ಪ್ರೋಗ್ರಾಮನ್ನು ನಾನು ಕಂಡಿಲ್ಲ. ಮತ್ತು ಮೂಲೆ ಗುಂಪಾಗ್ತೇವೇನೋ ಅನ್ನುವಂತಹ ಸಮಯ ನಮ್ಮದಿದು. ಆದರೆ ಅದಕ್ಕೆ ನೀವು ಅವಕಾಶ ಕೊಡದೆ ನಮ್ಮೆಲ್ಲರನ್ನು ಲವಲವಿಕೆಯಿಂದ ಬರಮಾಡಿಕೊಂಡು ಏನೋ ಒಂದು ಪ್ರೋಗ್ರಾಮ್ ಕೊಡ್ತಾ ಇದ್ದೀರಾ. ಆದರೆ ಇಂತಹ ಪ್ರೋಗ್ರಾಮ್ಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡಿರೋದಕ್ಕೆ ನಿಮ್ಮ ಇಡೀ ಟೀಮಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
Okay, thank you ma'am. Pramod Madhwaraj sir, ನೀವಿವತ್ತು ಸ್ಕೂಲ್ ಲೀಡರ್ ಮೂವಿಗೆ ಬಂದಿದ್ದೀರಾ. ಸೊ ಇಲ್ಲಿ ಇವತ್ತು ವಿಶೇಷವಾಗಿ 50ನೇ ದಿನವನ್ನು ಅವರು ಆಚರಿಸ್ತಾ ಇದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟನ್ನು ಕೂಡ ಇಟ್ಕೊಂಡಿದ್ದಾರೆ. ನಿವೃತ್ತ ಶಿಕ್ಷಕರನ್ನ ಕರೆದು ಈ ಮೂವಿಯನ್ನು ತೋರಿಸುವ ಪ್ರಯತ್ನ ಅವರದಾಗಿರ್ತದೆ. ಈ ಒಂದು ಸುಸಂದರ್ಭದಲ್ಲಿ ನೀವು ಆಗಮಿಸಿದ್ದಕ್ಕೆ ನಿಮಗೆ ಯಾವ ರೀತಿಯ ಎಕ್ಸ್ಪೆಕ್ಟೇಷನ್ ಇದೆ ಮೂವಿ ಮೇಲೆ, ಅಥವಾ ಸಮಾಜಕ್ಕೆ ಇದು ಒಂದು ಒಳ್ಳೆಯ ಕೊಡುಗೆ ಆಗ್ತಾ ಇದೆ ಅಂತ ಹೇಳುವಂಥದ್ದು ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈ ಒಂದು ಸಿನಿಮಾದ ಬಗ್ಗೆ ಉತ್ತಮವಾದ ರಿವ್ಯೂವನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇನೆ. ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಏನಾಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ.
ಹೌದು,
ಒಬ್ಬ ಟೀಚರಿಗೆ ತಾನು ಕಲಿಸಿದಂಥ ವಿದ್ಯಾರ್ಥಿ ಯಶಸ್ವಿಯಾದಾಗ ಅದರಿಂದ ಸಿಗುವಷ್ಟು ಸಂತೋಷ ಬೇರೆ ಯಾವುದರಿಂದಲೂ ಸಿಗೋದಿಲ್ಲ.
ಖಂಡಿತ.
ಇವತ್ತು ಅನೇಕ ನಿವೃತ್ತ ಅಧ್ಯಾಪಕರನ್ನು, ಅಧ್ಯಾಪಿಕೆಯರನ್ನು ನೋಡುವಂಥ ನನ್ನದು ಅವಕಾಶ ನನಗೆ ಸಿಕ್ತು. ಈಗ ನಾನು ಮಾಜಿ ಮಂತ್ರಿ ಹೋದರೆ ನಾನು ಮಾಜಿ ಮಂತ್ರಿ ಆಗ್ತೀನಿ. MLAದ್ದು ಸ್ಥಾನ ಹೋದರೆ ಅವ ಮಾಜಿ MLA ಆಗ್ತಾನೆ. ಅಥವಾ ಬೇರೆ ಬೇರೆ ಜನರು ಮಾಜಿ ಅಂತ ಆಗ್ತಾರೆ, ಆದರೆ ಟೀಚರ್ ಮಾಜಿ ಟೀಚರ್ ಅಂತ ಆಗೋದಿಲ್ಲ.
ಖಂಡಿತ ಹೌದು.
ಅವರು ನಿವೃತ್ತಿ ಆದರೂ ಕೂಡ ಜೀವನ ಪರ್ಯಂತ ಅವರು ಟೀಚರಾಗಿಯೇ ಮಾಸ್ಟ್ರಾಗಿಯೇ ಜನರ ಮನಸ್ಸಿನಲ್ಲಿ ಮತ್ತು ಹೃದಯದಲ್ಲಿ ಉಳಿತಾರೆ.
ಟೀಚರ್ಸ್ ಹೌದು ಹೌದು
ಆ ಒಂದು ಉತ್ತಮವಾದ ಗೌರವ ಸ್ಥಾನವನ್ನು ಅಧ್ಯಾಪಕರಿಗೆ ಸಮಾಜ ನೀಡಿದೆ. ಅಂಥ ಅಧ್ಯಾಪಕರನ್ನು ಗುರುತಿಸುವಂಥ ಕೆಲಸ ಇವತ್ತು ಸ್ಕೂಲ್ ಲೀಡರ್ ಸಿನಿಮಾದವ್ರು ಮಾಡಿದ್ದಾರೆ.
ಹೌದು ಹೌದು, ತುಂಬ thanks sir.
ಭಾಳ ಸಂತೋಷ ಆಗಿದೆ.
ಒಳ್ಳೆಯ ಒಂದು ಮೆಸೇಜ್ ಆ್ಯಕ್ಚುಲಿ ಅಂದೆ ಅಂತ ಹೇಳಿದರೆ, ನಾವು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಲಿ ನಮ್ಮ ಟೀಚರ್ಸನ್ನು, ನಮ್ಮ ಗುರುಗಳನ್ನು ನಾವು ಖಂಡಿತವಾಗಿ ಅವರನ್ನು ಫಾಲೋ ಮಾಡ್ತಾ ಇರ್ತೇವೆ. ಆ್ಯಂಡ್ ಅವರು ನಮ್ಮ ಹೃದಯದಲ್ಲಿ ಯಾವಾಗಲೂ ಉಳ್ಕೊಂಡಿರ್ತಾರೆ ಅಂತ ಹೇಳುವ ಒಂದು ಒಳ್ಳೆಯ ಮೆಸೇಜನ್ನು ನೀವು ಕೂಡ ನಮ್ಮ ಸಮಾಜದವರಿಗೆ ನೀಡಿದ್ದೀರಾ. ತುಂಬ ತುಂಬ ಧನ್ಯವಾದಗಳು.
ರಜಾಕ್ ಪುತ್ತೂರು ಇವರು ಕಥಾಪಟ ಮತ್ತು ನಿರ್ದೇಶಕರಾಗಿದ್ದರೆ, ಕೆ ಸತ್ಯೇಂದ್ರ ಪೈ ಅವರು ನಿರ್ಮಾಪಕರಾಗಿ ಸನ್ ಮ್ಯಾಟ್ರಿಕ್ಸ್ ಮೂವೀಸ್ ಮತ್ತು ಸ್ಟುಡಿಯೋಸ್ ವೀಲ್ಸ್ ಬ್ಯಾನರ್ ಅಲ್ಲಿ ಈ ಒಂದು ಚಿತ್ರ ನಿರ್ಮಾಣಗೊಂಡಿದೆ. ಜಯಕಾರ್ತಿ ಅವರು ಸಂಗೀತವನ್ನ ನೀಡಿದರೆ ಮೋಹನ್ ಪಡ್ರಿ ಅವರು ಛಾಯಾಗ್ರಹಣವನ್ನ ಮಾಡಿದ್ದಾರೆ. ಹಾಗೆ ಸಹ ನಿರ್ದೇಶಕರಾಗಿ ಅಕ್ಷತ್ ವಿಟ್ಲ ಮತ್ತು ನೃತ್ಯ ನಿರ್ದೇಶಕರಾಗಿ ಆಶೀಶ್ ಅಂಚನ್ ಜೊತೆಗಿದ್ರು. ಚಿತ್ರದ ದಿವ್ಯಾ ಪಾತ್ರದಲ್ಲಿ ದೀಕ್ಷಾ ಡಿ ರೈ ಹಾಗೂ ಮುಕುಂದನ ಪಾತ್ರದಲ್ಲಿ ದೃಶ್ ಕೊಡಗು, ಅರ್ಜುನನ ಪಾತ್ರದಲ್ಲಿ ಶ್ರೀಜಯ್ ಬಿವಿ ಇವರು ಬಹಳಷ್ಟು ಮನೋಜ್ಞವಾದ ಅಭಿನಯವನ್ನ ಮಾಡಿದ್ದಾರೆ. ತುಳುನಾಡಿನ ಪ್ರಸಿದ್ಧಿಯ ಅರವಿಂದ ಬೋಳಾರ್, ಭೋಜರಾಜ ವಾಮಂಜೂರು, ರಮೇಶ್ ಭಟ್ ಸರ್ ಹಾಗೂ ದೀಪಕ್ ರೈ ಪಾಣಾಜೆ ಬಹಳಷ್ಟು ಮನೋಜ್ಞವಾದ ಅಭಿನಯದಿಂದ ಜನರ ಮನವನ್ನ ಮುಟ್ಟುವಂತಹ ಕೆಲಸವನ್ನ ಮಾಡಿದ್ದಾರೆ.
ಈ ಚಿತ್ರ ಹೇಳುವಂಥದ್ದು ಹಾಸ್ಯ ಮತ್ತು ಭಾವುಕತೆಯ ಮಿಶ್ರಣವಾಗಿದ್ದು, ಶಾಲೆಯಲ್ಲಿನ ಮಕ್ಕಳ ನಾಯಕತ್ವ, ಶಿಕ್ಷಕರ ಪಾತ್ರ ಮತ್ತು ಶಿಕ್ಷಣ ವ್ಯವಸ್ಥೆಯ ಮೇಲಿನ ಪ್ರಭಾವದ ಬಗ್ಗೆ ಹೆಚ್ಚಿನ ಒಂದು ವಿಷಯವನ್ನ ಚಂದದ ರೀತಿಯಲ್ಲಿ ಹೇಳ್ತದೆ. ಮಕ್ಕಳ ಮನಸ್ಸಿನ ಉದಾತ್ತತೆ ಮತ್ತು ಶಾಲೆಯಲ್ಲಿ ನಡೆಯುವ ನಿಜವಾದ ಘಟನೆಗಳ ಪುಟಚಿತ್ರವಿದು ಅಂತ ಹೇಳುವುದಕ್ಕೆ ಖುಷಿಯಾಗ್ತಾ ಇದೆ. 50ನೇ ದಿನದ ಸಂಭ್ರಮಾಚರಣೆಯನ್ನ ನಿವೃತ್ತ ಶಿಕ್ಷಕರೊಂದಿಗೆ, ಹಿರಿಯರೊಂದಿಗೆ ಸಿಹಿಯನ್ನ ಹಂಚುವುದರ ಮೂಲಕ, ಸಿಹಿಯನ್ನ ತಿನ್ನಿಸುವುದರ ಮೂಲಕ ಬಹಳಷ್ಟು ವಿಭಿನ್ನವಾಗಿ, ಸರಳವಾಗಿ ಸಮಾಜದ ಮುಖ್ಯ ಗಣ್ಯ ವ್ಯಕ್ತಿಗಳೊಂದಿಗೆ ಸಂಭ್ರಮಾಚರಣೆಯನ್ನು ಆಚರಿಸಿಕೊಳ್ಳುವುದು ಖುಷಿಯಾಗಿತ್ತು. ಅಷ್ಟರಲ್ಲಿ ಚಲನಚಿತ್ರ ಕೂಡ ಪ್ರಾರಂಭವಾಯಿತು. ಆ್ಯಂಡ್ ಇಲ್ಲಿನ ಒಂದು ಮನೋಜ್ಞ ಅಭಿನಯಗಳನ್ನು ನೋಡಿ ಪ್ರತಿಯೊಬ್ಬ ಮಕ್ಕಳ ಅಭಿನಯ ಅಂತ ಹೇಳುವಂಥದ್ದು ಮನ ಮುಟ್ಟುವಂತಿತ್ತು, ಮನ ತಟ್ಟುವಂತಿತ್ತು. ಹೀಗೆ ಈ ಚಲನಚಿತ್ರ ಅಂತ ಹೇಳುವಂಥದ್ದು ಹಾಸ್ಯ ಮತ್ತು ಭಾವುಕತೆಯ ಮಿಶ್ರಣವಾಗಿತ್ತು. ಚಿತ್ರವನ್ನು ವೀಕ್ಷಿಸಿರುವಂತಹ ಕೆಲವಷ್ಟು ಜನ ತಮ್ಮ ಅಭಿಪ್ರಾಯಗಳನ್ನ ನೀಡಿದ್ದಾರೆ, ನೋಡೋಣ ಬನ್ನಿ.
ಸೂಪರ್ ಆಗಿತ್ತು ಮೂವಿ. ನನಗೆ ನನ್ನದು 10th ಎಲ್ಲ ನೆನಪಾಯಿತು. ನಾನು ಕಲ್ತದ್ದು Saint Mary's English medium. Super ಆಗಿತ್ತು ಮೂವೀಸ್. ಓಕೆ.
ಒಳ್ಳೆ ಫಿಲ್ಮ್, ನೋಡುವ ಖುಷಿ ಆಯಿತು. ಆಮೇಲೆ ಆ್ಯಕ್ಟಿಂಗಲ್ಲಿ ಯಾರು ಸಹ ಹೊಸೊಬ್ರು ಅಂತ ಅನ್ನಿಸ್ಲೇ ಇಲ್ಲ. ಭಾಳ ಭಾಳ ಒಳ್ಳೆಯದಾಗಿದೆ. Story line is very nice. ಈಗಿನ ರಾಜಕೀಯಕ್ಕೆ ಒಂದು ಹಿಡಿದ ಕನ್ನಡಿ ಅಂತ ಹೇಳ್ಬೋದು.
ಆರ್ತಿ ಮತ್ತು ಶಿಕ್ಷಕರ ಬಾಂಧವ್ಯ ನೋಡಿ ಮನಸ್ಸು ತುಂಬಿ ಬರ್ತಾ ಇದೆ. ಎಲ್ಲ ಮಕ್ಕಳು ಚಂದ ಮಾಡಿದ್ದಾರೆ, ತುಂಬ ಖುಷಿ ಆಯಿತು.
ಪುನಃ ಶಾಲೆಯ ವಾತಾವರಣದಲ್ಲೇ ಸರ್ವಿಸ್ ಮಾಡುವಂತಾಯಿತು. ಬಹಳ ಚೆನ್ನಾಗಿದೆ.
ವೃತ್ತಿ ಜೀವನದ ಬಗ್ಗೆ ಪೂರ ಮರುಕಳಿಕೆ ಆಯಿತು, ತುಂಬ ಚೆನ್ನಾಗಿದೆ. ನಾನು ಎಲ್ಲರಿಗೂ ನನ್ನ ಈ ಪಿಕ್ಚರ್ನ ಬಗ್ಗೆ ಹೇಳ್ತೇನೆ. Thank you.
ನಾವು ಕುಂದಾಪುರದಿಂದ ನಿವೃತ್ತ ನೌಕರರ ಸಂಘದಿಂದ ಬಂದಿದ್ದೇವೆ. 10-15 ಜನ ಬಂದಿದ್ದೇವೆ. ಭಾಳ ಚೆಂದ ಫಿಲ್ಮ್ ಚೆನ್ನಾಗಿ ಬಂತು. ಮಕ್ಕಳಂತೂ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ನಮಗೆ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ಎಲ್ಲರೂ ಸಂತೋಷ ಪಟ್ಟಿದ್ದೇವೆ, ಭಾಳ ಖುಷಿ ಆಯಿತು.
ಗೌರ್ಮೆಂಟ್ ಸ್ಕೂಲ್ನ ಬಗ್ಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿದ್ದಾರೆ, ಇದಕ್ಕೆ ಯಾವ ರೀತಿಯಲ್ಲಿ ಮಾಹಿತಿಯನ್ನ ನೀಡ್ತೀರಾ?
ಹೌದು, ಖಂಡಿತವಾಗ್ಲೂ ಇದು ಗೌರ್ಮೆಂಟ್ ಸ್ಕೂಲ್ಗಳ ಸ್ಥಿತಿಗತಿಯನ್ನು ಇಲ್ಲಿ ತೋರಿಸಿದ್ದಾರೆ. ಏನು ಕೊನೆಯಲ್ಲಿ ಶಿಕ್ಷಣ ಮಂತ್ರಿಗಳು ಏನು ತೀರ್ಮಾನ ತಕ್ಕೊಂಡ್ರು, ಆ ತೀರ್ಮಾನವನ್ನು ನಮ್ಮ ಈಗಿನ ಸರ್ಕಾರ ಕೂಡ ತಗೊಳ್ಬೇಕು ಅಂತ ನಮ್ಮೆಲ್ಲರ ಆಸೆ.
Okay, thank you sir.
Thank you very much.
ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ಮಸಾಲೆ ಇಲ್ಲ, ಯಾವುದೇ ಅತಿಶಯೋಕ್ತಿ ಇಲ್ಲ. ನೈಸರ್ಗಿಕವಾಗಿ ಶಾಲೆಯಲ್ಲಿ ನಡೆಯುವಂತಹ ಆ ವಯಸ್ಸಿನಲ್ಲಿ ಅವರಲ್ಲಿ ಉಂಟಾಗುವಂತಹ ಭಾವೋದ್ವೇಗಗಳೆಲ್ಲವೂ ಸಲೀಸಾಗಿ ಮೂಡಿ ಬಂದಿದೆ. ಈ ನಿವೃತ್ತಿ ಜೀವನದಲ್ಲಿ ಸಂತೋಷ, ನಗು ಸ್ವಲ್ಪ ಕಡಿಮೆ ಆಗಿತ್ತು. ಅದಕ್ಕೆ ಪುನರ್ಜೀವನವನ್ನು ಈ ಪಿಕ್ಚರ್ ಕೊಟ್ಟಿದೆ. ಇಂತಹ ಅಭಿವೃದ್ಧಿ ತುಂಬ ಆಗಲಿ, ಮತ್ತೆ ಮತ್ತೆ ನಮ್ಮಂಥವರಿಗೆ ಕರೆಸ್ಕೊಳ್ಳುವಂಥದ್ದಾಗಲಿ, ನಿಮಗೂ ಇನ್ನೂ ದೇವರು ಶಕ್ತಿಯನ್ನು ಕೊಡಲಿ. ಹಾಸ್ಯಮಯವೂ ಆಗಿತ್ತು, ನಕ್ಕು ನಕ್ಕು ಸಾಕಾಯಿತು, ತಿಳ್ಕೊಳ್ಳುವಂಥದ್ದು ಇತ್ತು ಮೇಡಮ್. ಕಿಶೋರಾವಸ್ಥೆಯಲ್ಲಿ ಮಕ್ಕಳಲ್ಲಿ ಉಂಟಾಗುವಂತಹ ಭಾವನೆಗಳನ್ನು ಮಕ್ಕಳು ಬಹಳ ಚೆಂದಾಗಿ ವ್ಯಕ್ತಪಡಿಸಿದ್ದಾರೆ. ಶಾಲಾ ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. All the best.
ಮಾತಾಡಿ.
ಒಳ್ಳೆಯದಾಗಿದೆ, ಎಲ್ಲ ಮನ ಮುಟ್ಟುವ ರೀತಿ ಇತ್ತು.
ಹೇಗಾಯ್ತು?
ಶಾಲೆಯಲ್ಲಿ ಒಳ್ಳೆ ರೀತಿ ಇದಾಗಿದೆ, ಮಕ್ಕಳು ಕಲಿಬೋದು. ಅದರಲ್ಲೂ ನಿವೃತ್ತ ಶಿಕ್ಷಕರಿಗಿಂತ ಈಗ ಕೆಲಸ ಮಾಡ್ತಾ ಇರೋ ಶಿಕ್ಷಕರಿಗೆ ಮಾಡಿದರೆ ಒಳ್ಳೆಯದಾಗ್ತದೆ.
ಓಕೆ,
ಇದು ಒಳ್ಳೆ ಮನ ಮುಟ್ಟುವಂಥ.
ಕಾಳಜಿ ಉಳ್ಳಂಥ ಒಂದು ಚಿತ್ರ. ಎಲ್ಲ ಉತ್ತಮ ಕಲಾವಿದರು, ಪ್ರತಿಭಾವಂತ ಕಲಾವಿದರಿದ್ದೀರಾ. ಅದರಲ್ಲೂ ನಮ್ಮ ವಿದ್ಯಾರ್ಥಿಗಳಿಂದ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಲ್ಲಿ ಇರುವಂಥ ಪ್ರತಿಭೆಯನ್ನು ಅಷ್ಟು ಚೆನ್ನಾಗಿ ಹೊರಹೊಮ್ಮುವಂತೆ ಮಾಡುವಂಥದ್ದು ನಿಮ್ಮ ಅದ್ಭುತ ಪ್ರತಿಭೆ. ಆ ಪ್ರತಿಭಾವಂತರು ಭವಿಷ್ಯದಲ್ಲಿ ಒಳ್ಳೆ ಕಲಾವಿದರಾಗಲಿಕ್ಕೆ ಒಂದು ಒಳ್ಳೆ ವೇದಿಕೆಯನ್ನು ಮಾಡಿಕೊಟ್ಟಿದ್ದೀರಾ. ನಿಮ್ಗೆಲ್ರಿಗೂ ಭವಿಷ್ಯ ಚೆನ್ನಾಗಿರಲಿ, ಇನ್ನಷ್ಟು ಮಕ್ಕಳ ಉತ್ತಮ ಚಿತ್ರಗಳು ಬರಲಿ, ಶೈಕ್ಷಣಿಕ ಸಾಮಾಜಿಕ ಕಳಕಳಿ ಇರುವಂಥ ಒಂದು ಚಿತ್ರಗಳು ಈ ಮಣ್ಣಿನಲ್ಲಿ ಬರ್ತವೆ ಅನ್ನುವಂಥದ್ದು ನಮಗೆಲ್ಲರೂ ಭರವಸೆ ಇದೆ. ಮತ್ತಷ್ಟು ಉತ್ತಮ ಚಿತ್ರಗಳು ಬರಲಿ ಅನ್ನೋದು ನನ್ನ ಆಶಯ ಆಗಿದೆ. ಶುಭವಾಗಲಿ. Thank you.
ನಿಮ್ಮ ಸಿನಿಮಾ ನೋಡಿದ್ದು ತುಂಬ ಸಂತೋಷ ಆಯಿತು. ಆ ಸಿನಿಮಾದಲ್ಲಿ ಮಕ್ಕಳ ಪಾತ್ರ ಇದೆಯಲ್ಲ, ಅದೆಲ್ಲ ಅವರ ಒಂದು ಸ್ವಾತಂತ್ರ್ಯ, ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆ, ಅದು ಒಂದು ಮಕ್ಕಳು ಎಷ್ಟು ಚೆನ್ನಾಗಿ ತಮ್ಮನ್ನು ತೊಡಗಿಸ್ಕೊಳ್ತಾರೆ. ಒಂದು ಶಾಲಾ ಸಂಸತ್ತು ಅನ್ನುವ ಮುಖಾಂತರ ಒಬ್ಬ ಶಿಕ್ಷಣ ಸಚಿವರಿಗೆ ಪತ್ರವನ್ನು ಬರೆದು ಶಾಲೆಯ ಶಿಕ್ಷಕರ ಒಂದು ಬೇಡಿಕೆಯನ್ನು ಈಡೇರಿಸಿಕೊಂಡದ್ದು ಕೂಡ ಮಕ್ಕಳ ಒಂದು ಏನು ಸಾಧನೆಯನ್ನು ನಾವು ಸಾಧನೆ ಅಂತಲೇ ಹೇಳಬೇಕು. ಆ ಒಂದು ಮಂತ್ರಿಮಂಡಲಕ್ಕೆ ಇರುವಂಥ ಶಾಲಾ ಹಂತದಲ್ಲೇ ಇರುವಂಥದ್ದನ್ನು ಮಕ್ಕಳು ತುಂಬ ಚೆನ್ನಾಗಿ ಪ್ರಸ್ತುತಪಡಿಸಿದ್ದಾರೆ ಅವರು. ಈ ಸಿನಿಮಾ ಇನ್ನೂ ಚೆನ್ನಾಗಿ ಓಡ್ತಾ ಇರಲಿ.
ಇವತ್ತು ನಿಜವಾಗಿ ನನಗೆ ಖುಷಿ ಆಗ್ತಿದೆ. ಸ್ಕೂಲ್ ಲೀಡರ್ ಒಂದು ಮೂವಿ ಅಂತ ಹೇಳುವಂಥದ್ದು 50ನೇ ದಿನವನ್ನ ಆಚರಿಸ್ತಾ ಇದೆ. ಇದು ನಿಜವಾಗಿ ನಮ್ಮ ಸಮಾಜಕ್ಕೆ ಒಂದು ಮಾಹಿತಿಯನ್ನ ಕೊಡ್ಲೇಬೇಕಾಗಿರುವಂತಹ ಒಂದು ಪ್ರಸಂಗ ಈಗ ಎದುರಾಗಿದೆ. ಅದನ್ನ ಈ ಒಂದು ಟೀಮ್ ಮಾಡಿದೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಿದೆ.
ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾವು ಕೂಡ ಕನ್ನಡ ಮೀಡಿಯಮಲ್ಲೇ ಕಲ್ತವರು. ಇವತ್ತು ಕನ್ನಡ ಮೀಡಿಯಂನಲ್ಲಿ ಕಲ್ತಿರುವಂತಹ ಮಕ್ಕಳು ದೇಶದಾದ್ಯಂತ, ಪ್ರಪಂಚದಾದ್ಯಂತ ಸಾಧನೆಗಳನ್ನ ಮಾಡ್ತಾ ಇದ್ದಾರೆ. ಬಟ್ ಅವರು ಯಾವ ರೀತಿಯ ಕಷ್ಟವನ್ನ ಅನುಭವಿಸ್ತಾ ಇದ್ರು ಮತ್ತು ಈಗಿನ ಕನ್ನಡ ಮಾಧ್ಯಮದಲ್ಲಿ ಕಲಿತಾ ಇರುವಂತಹ ಮಕ್ಕಳ ಒಂದು ಸ್ಥಿತಿಗತಿಯನ್ನ ನೋಡಿದ್ರೆ ಖಂಡಿತವಾಗಿ ಅದು ಬೇಜಾರಾಗುವಂತಹ ಸನ್ನಿವೇಶ ಇರ್ಬೋದು. ಇದರ ಹತ್ರ ಸರ್ಕಾರದವರು ಎಷ್ಟು ಗಮನವನ್ನ ಹರಿಸಬೇಕು ಮತ್ತು ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬರು ಎಷ್ಟೊಂದು ಮಾಹಿತಿಯನ್ನ ಪಡ್ಕೊಳ್ಬೇಕು ಅಂಡ್ ಇದನ್ನ ಸಮಾಜಕ್ಕೆ ನೀಡಬೇಕು ಅಂತ ಹೇಳುವುದನ್ನ ಈ ಒಂದು ಸ್ಕೂಲ್ ಲೀಡರ್ ಮೂವಿಯಲ್ಲಿ ತಿಳಿಸಿಕೊಟ್ಟಿದ್ದೀರಾ. ಮೂವಿ ಹೋಗ್ತಾ ಹೋಗ್ತಾ ಮುಖದಲ್ಲಿರುವ ನಗು ಕಣ್ಣಿನಲ್ಲಿರುವಂತಹ ಒಂದು ಕಣ್ಣಂಚಿನಲ್ಲಿ ನೀರನ್ನ ತರಿಸ್ತಾ ಹೋಯ್ತು. ಟೆಂತ್ ಅಲ್ಲಿ ಇರುವ ಒಂದು ಫೀಲಿಂಗ್ ಅನ್ನ ಕೊಡ್ತು. ಅಷ್ಟು ನೈಜ ದೃಶ್ಯವನ್ನ ಈ ಒಂದು ಮೂವಿಯಲ್ಲಿ ತೋರಿಸಿದ್ದೀರಿ. ಅಂಡ್ ಈ ಒಂದು ಇಡೀ ಟೀಮ್ನ ಒಂದು ವರ್ಕ್ ಏನಿದೆ ಅದಷ್ಟು ಚಂದವಾಗಿದೆ. ನೈಜವಾದ ಒಂದು ದೃಶ್ಯಾವಳಿಯನ್ನ ಇಲ್ಲಿ ತೋರಿಸಿದ್ದೀರಾ. ಬಟ್ ಎವ್ರಿ ಸಿಚುವೇಶನ್ಸ್ ಅಂತ ಏನ್ ನಾವು ನೋಡ್ತೇವೆ, ಅದು ನಮ್ಮ ನಿಜವಾಗಿ ಗುರುಗಳೊಟ್ಟಿಗೆ ಇರುವ ಒಂದು ಸಂಬಂಧವನ್ನ, ನಮ್ಮ ಸ್ನೇಹಿತರೊಂದಿಗೆ ಕಳೆದ ಕ್ಷಣಗಳನ್ನ ತೋರಿಸಿದ್ದೀರಾ. ಇಡೀ ಒಂದು ಟೀಮ್ಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸೊಸೈಟಿ ಇದನ್ನ ಆಕ್ಸೆಪ್ಟ್ ಮಾಡಲಿ ಅಂಡ್ ಇದರಲ್ಲಿ ಕೊಟ್ಟಿರುವ ಒಂದು ಎಲ್ಲ ಮೆಸೇಜ್ ಕೂಡ ನಮ್ಮ ಇಡೀ ಬರೀ ಒಂದು ಸಮಾಜಕ್ಕೆ, ಈ ಒಂದು ಉಡುಪಿಯ ಸಮಾಜಕ್ಕೆ ಮಾತ್ರ ಅಲ್ಲ, ದೇಶದೆಲ್ಲೆಡೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಶಿಕ್ಷಣ ಮಂತ್ರಿಗಳು ಯಾವೆಲ್ಲ ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ಬೇಕು ಅದನ್ನ ಈ ಒಂದು ಮೂವಿಯ ಮೂಲಕ ಕೈಗೊಳ್ಳುವ ಒಂದು ಪ್ರಸಂಗ ಬರ್ಲಿ ಅಂತ ಹೇಳಲಿಕ್ಕೆ ಆಶಿಸ್ತೇನೆ. Thank you.
Worth seeing, not at all boring. Okay, thank you.
Leader film ನೋಡಿ ನಮಗೆ ತುಂಬ ಈಗಿನ ಜನರೇಷನಿಗೆ ಈ ಕಟ್ಪಾಡಿ SVS ಗ್ರೂಪ್ನವರು ಕೊಟ್ಟಂತಹ ಒಂದು ಒಳ್ಳೆ ಸಂದೇಶ ಅಂದರೆ, ಲೀಡರ್ಶಿಪ್ ಪಡ್ಕೊಂಡು ಈಗಿನ ಪಾರ್ಲಿಮೆಂಟಲ್ಲಿ ಲೀಡರ್ಶಿಪ್ ಪಡ್ಕೊಂಡು ಅವರ ಸ್ಥಾನಮಾನ ಏನು, ಹೇಗೆ ನಿಭಾಯಿಸಬೇಕು ಪ್ರಜೆಗಳನ್ನು, ಸ್ಕೂಲಲ್ಲಿ ಮಕ್ಕಳನ್ನು ಹೇಗೆ ನಿಭಾಯಿಸಿದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅದು ಬರಬೇಕು ಲೀಡರ್ಶಿಪ್ ಕ್ವಾಲಿಟಿ, ಅದನ್ನು ಈ ಸ್ಕೂಲ್ ಲೀಡರ್ ಫಿಲ್ಮ್ ಮಕ್ಕಳಿಗೆ ತಿಳಿಸಿಕೊಟ್ಟಿತು. ರಾಜಕಾರಣಿಯಾಗಿ ಮುಂದಿನ ಜೀವನದಲ್ಲಿ ಮಗು ಹೇಗೆ ತನ್ನ ಬದುಕನ್ನು ನಿರ್ವಹಿಸಬೇಕು, ಕೇವಲ ಹಣದಿಂದ ಅಳೆಯುವುದಲ್ಲ, ರಾಜಕಾರಣಿಗಳು ತಮ್ಮ ಚಾಕಚಕ್ಯತೆ ಯೋಗ್ಯತೆಯನ್ನು ಅನುಸರಿಸಿಕೊಂಡು ಲೀಡರ್ಶಿಪ್ ಪಡ್ಕೊಳ್ಬೇಕು, ಹಾಗೆ ನಿಭಾಯಿಸಬೇಕು. ಮಕ್ಕಳು ತೊಟ್ಟಿಲು ತೂಗುವ ಕೈ ದೇಶವನ್ನು ಆಳಬಲ್ಲದು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಹಾಗೆ ಅಂಥ ಒಂದು ಚಿತ್ರೀಕರಣ ಈ ಸ್ಕೂಲ್ ಲೀಡರ್ಶಿಪ್ಪಲ್ಲೇ ಆಯಿತು. ಹಾಗೆಯೇ ಈಗ ಸರ್ಕಾರಿ ಶಾಲೆಯ ಕೊರತೆ ಅಂದರೆ ಅದನ್ನು ಸಮಾಜಕ್ಕೆ ತೋರಿಸಿಕೊಟ್ಟಿತು ಈ ಫಿಲ್ಮ್. ಹಾಗಾಗಿ ಆ ಸರ್ಕಾರಿ ಶಾಲೆಯನ್ನು ಹೇಗೆ ನಿಭಾಯಿಸಬೇಕು, ಮಕ್ಕಳ ಕೊರತೆ ಇದೆ, ಶಿಕ್ಷಕರ ಕೊರತೆ ಇದೆ, ಅದನ್ನು ಯಾವ ರೀತಿಯಲ್ಲಿ ಈ ನಮ್ಮ ಸರ್ಕಾರ ನಿಭಾಯಿಸಬೇಕು ಅಂತ ಈ ಫಿಲ್ಮ್ ತೋರಿಸಿಕೊಟ್ಟಿದೆ. ನಮಗೆ ತುಂಬ ಖುಷಿ ಕೊಟ್ಟಿತ್ತು. ಅದು ಕೂಡ ರಿಟೈರ್ಡ್ ಟೀಚರ್ಸನ್ನು ಕರೆದು ಶಾಲೆ, ಮಕ್ಕಳು ಮತ್ತು ಶಿಕ್ಷಕರ ಬಾಂಧವ್ಯ ಹೇಗೆ ಬೆಸಿಬೇಕು, ಅಲ್ಲಿ ಹೇಗೆ ಉಳಿಬೇಕು, ಬೆಳೆಸಬೇಕು ಎಂಬುದನ್ನು ತೋರಿಸಿಕೊಟ್ಟಿತು. ಅದು ತುಂಬ ನಮಗೆ ಖುಷಿ ಕೊಟ್ಟಿತ್ತು. ಉಚಿತವಾಗಿ ಸೈನಿಕರನ್ನು ಮತ್ತು ಶಿಕ್ಷಕರನ್ನು ಯಾವ ಫಿಲ್ಮ್ ಇಂಡಸ್ಟ್ರಿಯವರು ಕರೀಲಿಲ್ಲ ಇಷ್ಟರವರೆಗೆ. ನಮಗೆ ಉಚಿತವಾಗಿ, ಅದು ಕೂಡ ಯಾರೂ ಕರೀಲಿಲ್ಲ. ಅದನ್ನು ಈ ಕಲಾಭಿಮಾನಿಗಳು ತೋರಿಸಿಕೊಟ್ರು ಅಂತ ನಮಗೆ ತುಂಬ ಖುಷಿಯಾಯಿತು. ಎಂದೂ ಮರೆಯಲಾಗದ ಒಂದು ದಿನ ಅಂದರೆ ನಾವು ಈ ಫಿಲ್ಮ್ ನೋಡಿದ್ದು.
ಶಿಕ್ಷಕರಿಗೆ ಒಂದು ಅವಕಾಶವನ್ನು ಕೊಟ್ಟದಕ್ಕೆ ನಾನು ಮೊದಲಾಗಿ ನನ್ನ ಧನ್ಯವಾದ ಹೇಳ್ತಾ ಇದ್ದೀನಿ. ಇದು ಒಳ್ಳೆ ಫಿಲ್ಮು. ಸರ್ಕಾರಿ ಶಾಲೆಯ ಬಗ್ಗೆ ಒಂದು ಟೀಚರ್ಸ್ ಇಲ್ಲ, ತುಂಬ ಜನಗಳಲ್ಲಿ ಒಂದು ಅಭಿಪ್ರಾಯ ಉಂಟು. ಅದನ್ನು ಯಾವ ರೀತಿ ಸಮಾಜದ ಕಳಕಳಿಯನ್ನು ಹೊಂದಿದ ಒಂದು ಫಿಲ್ಮ್ ಆಗಿದೆ. ನಾವು ಸರ್ಕಾರಿ ಶಾಲೆಯನ್ನು ಸಹ ಮುಂದೆ ತರಬೇಕು. ನಮ್ಮ ಸರ್ಕಾರಕ್ಕೆ ಒಂದು ಸಂದೇಶನೂ ಈ ಫಿಲ್ಮಿನ ಮುಖಾಂತರ ನೀಡಿದ್ದೀರಿ. ಹಾಗೂ ಶಾಲಾ ಪಾರ್ಲಿಮೆಂಟು ಹಾಗೂ ನಮ್ಮ ವಿರೋಧ ಪಕ್ಷ ಮತ್ತು ನಮ್ಮ ಆಡಳಿತ ಪಕ್ಷದ ವೈಖರಿ ಯಾವ ರೀತಿ ಆಗ್ತಾ ಉಂಟು ಅದನ್ನು ಶಾಲೆಯ ಪಾರ್ಲಿಮೆಂಟಿಗೆ ತುಲನಾತ್ಮಕ ಮಾಡಿ ಒಂದು ಒಳ್ಳೆಯ ಸಂದೇಶ ನೀಡಿ ತುಂಬ ಒಳ್ಳೆಯ ಫಿಲ್ಮ್. ಮಕ್ಕಳು ಎಲ್ಲ ಆ್ಯಕ್ಟರ್ಸು ಒಳ್ಳೆ ಮಾಡಿದ್ದಾರೆ. ನಮಗೆ ತುಂಬ ಖುಷಿಯಾಯಿತು. ಇಂಥ ನಾವೆಲ್ಲ ಸಪೋರ್ಟ್ ಮಾಡ್ತೇವೆ. ಎಲ್ಲ ನಮ್ಮ ಸುತ್ತಮುತ್ತ ನಮ್ಮ ರಿಲೇಟಿವ್ಗೆ, ನಮ್ಮ ಶಾಲೆ ಮಕ್ಕಳಿಗೆ ಎಲ್ಲರಿಗೂ ಇದನ್ನು ಪ್ರಚಾರ ನಾವು ಖಂಡಿತ ಮಾಡ್ತೇವೆ. ಇನ್ನೂ ಜಾಸ್ತಿ ಫಿಲ್ಮಾಗಿ 100 ದಿನ ಶತಮಾನೋತ್ಸವನ ಆಚರಿಸಲಿ ಅಂತ ನಾನು ತುಂಬ ದೇವರಲ್ಲಿ ಬೇಡ್ಕೊಳ್ತೇನೆ. ಅಷ್ಟೇ. Thank you.
ಸ್ನೇಹಿತರೆ, ನಿಜವಾಗಿಯೂ ಈ ಒಂದು ಚಿತ್ರ ಬಹಳಷ್ಟು ಮನೋಜ್ಞವಾಗಿ ಮೂಡಿಬಂದಿದೆ. ನೀವು ಕೂಡ ನಿಮ್ಮ ಹತ್ತಿರದ ಥಿಯೇಟರ್ನಲ್ಲಿ ನೋಡಿ ಮತ್ತು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ನೀಡುವಂತಹ ಇಂತಹ ಚಿತ್ರಗಳನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನನ್ನ ಇಂದಿನ ಕಂಟೆಂಟನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇಂತಹ ಮತ್ತಷ್ಟು ಇನ್ಫಾರ್ಮೇಟಿವ್ ಕಂಟೆಂಟ್ಸ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries signing off.